ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಕಲೇಶಪುರ ತಾಲೂಕಿನ ದೇವರುಂದ ಗ್ರಾಮದಲ್ಲಿ ದೃಷ್ಟಿ ಕಳೆದುಕೊಂಡ ಕಾಡುಕೋಣದ ಓಡಾಟದಿಂದ ಭೀತಿ ಸೃಷ್ಟಿಯಾಗಿದೆ. ಹಲವು ದಿನಗಳಿಂದ ಕಣ್ಣು ಕಾಣದೆ ಪರದಾಡುತ್ತಿರುವ ಈ ದೈತ್ಯಾಕಾರದ ಕಾಡುಕೋಣ ಜನನಿಬಿಡ ಪ್ರದೇಶಗಳಿಗೆ ಪ್ರವೇಶಿಸ್ತಾ ಇದ್ದು ಸ್ಥಳೀಯರಲ್ಲಿ ಭಯ ಹುಟ್ಟಿಸಿದೆ. ಇತ್ತೀಚೆಗೆ ಈ ಕಾಡುಕೋಣವೊಂದು ಹೋಮ್ ಸ್ಟೇಗೆ ನುಗ್ಗಿದ ಘಟನೆ ಆತಂಕ ಹೆಚ್ಚಿಸಿದೆ. ತನ್ನ ದೃಷ್ಟಿ ಕಳೆದುಕೊಂಡಿರುವ ಕಾರಣ ಅದು ನೈಸರ್ಗಿಕ ಆಹಾರವನ್ನ ಹುಡುಕಲು ಸಾಧ್ಯವಾಗದೇ ಇರೋದ್ರಿಂದ ಜನವಸತಿಗಳತ್ತ ಬರುತ್ತಿರುವ ಶಂಕೆ ವ್ಯಕ್ತವಾಗಿದೆ. ಗ್ರಾಮಸ್ಥರು ಈ ಪರಿಸ್ಥಿತಿಯನ್ನ ಗಂಭೀರವಾಗಿ ಪರಿಗಣಿಸಿ ಕಾಡು ಕೋಣವನ್ನ ಸೆರೆಹಿಡಿದು ಸೂಕ್ತ ಚಿಕಿತ್ಸೆ ಕೊಡುವಂತೆ ಅರಣ್ಯಾಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಅರಣ್ಯಾಧಿಕಾರಿಗಳು ಮಾಹಿತಿ ಪಡೆದಿದ್ದು ಶೀಘ್ರವೇ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ. ಸ್ಥಳೀಯರು ಈ ಕಾಡು ಕೋಣದಿಂದ ಯಾವುದೇ ಅಪಾಯ ಉಂಟಾಗುವ ಮುನ್ನ ಸೂಕ್ತ ನಿರ್ಧಾರ ಕೈಗೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳನ್ನ ಮನವಿ ಮಾಡಿಕೊಂಡಿದ್ದಾರೆ.